ಹನುಮಂತ ಪ್ರೊಫೆಷನಲ್ ಕಿಲಾಡಿ, ಕಿಚ್ಚನ ಮುಂದೆ ರಜತ್ ಹೊಸಬಾಂಬ್.
ನೀವ್ ಯಾಕೆ ಲಾಸ್ಟ್?
ಹನುಮಂತು ಪ್ರೊಫೆಷನಲ್ ಕಿಲಾಡಿ ಸರ್, ಎಲ್ಲ ಗೊತ್ತು ಆದ್ರೆ ಗೊತ್ತಿಲ್ಲ.
ನಾವು ಒಳ್ಳೆ ಮನುಷ್ಯರಂತೂ ಅಲ್ಲ, ಕೆಟ್ಟೋರೆ. ಗೋಲ್ಡ್ಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿ ಕೌಂಟರ್.
ನಂಬರ್ ಟೂ ಯಾಕೆ?
ಬಂದು ಮೂರು ವಾರ ಅಷ್ಟೇ ಆಯ್ತು ಸರ್ ಮನೆಗೆ, ಅಷ್ಟೊಂದು ಏನು ಕಾಂಟ್ರಿಬ್ಯೂಷನ್ ಅವ್ರದ್ದಿಲ್ಲ ಸರ್.
ಫಸ್ಟ್ ಜಗಳ ಆಗಿದ ತಕ್ಷಣ ಸ್ವಲ್ಪ ಗಾಬರಿ ಬಿದ್ದೋಗಿ ಡೋರ್ ಹೊಡೆದವರು ಟಾಸ್ಕ್ ಬಿಟ್ರೆ ಏನು ಕಾಣಿಸ್ಲೇ ಇಲ್ಲ. ಅವ್ರು ಹೆಂಗ್ ಕೊಡ್ತಾರೋ ನಾವು ಹಂಗೆ ಕೊಡ್ತೀವಿ. ನಾವು ಏನು ಒಳ್ಳೆ ಮನುಷ್ಯರಲ್ಲ, ನಾವು ಕೆಟ್ಟವರೇ.
ಐಶ್ವರ್ಯ ಚೈತ್ರ ಡಬಲ್ ಟ್ವಿಸ್ಟ್ ಕೊಟ್ಟ ಬಿಗ್ ಬಾಸ್, ಯಾರಿಗೆ ಇಂದು ಗೇಟ್ ಪಾಸ್?
ಚೈತ್ರ ಅವರೇ, ಐಶ್ವರ್ಯ ಅವರೇ, ಒಬ್ಬರು ಹೋಗ್ತಿರೋ ಇಬ್ಬರು ಹೋಗ್ತಿರೋ? ಇಬ್ರು ಹೊರಗಡೆ ಬರೋ ಹಾಗಿದ್ರೆ ಮೇನ್ ಡೋರ್ ಇಂದ ಬರ್ತಾ ಇಲ್ಲ, ಬೇರೆ ದಾರಿ ಇದೆ. ಯಾರಾದ್ರೂ ಸೇಫ್ ಆದ್ರೆ ವಾಪಸ್ ಬರ್ತೀರಿ, ಇಲ್ಲ ಆ ರೂಮಿಂದ ಇಬ್ರು ಬರ್ದೆ ಈ ಸ್ಟೇಜ್ ಮೇಲೆ ಸಿಗ್ತೀರಿ.
ಕನ್ನಡದ big reality show Bigg Boss ನಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಒಬ್ಬೊಬ್ಬರೇ ಮನೆ ಖಾಲಿ ಮಾಡ್ತಿದ್ದಾರೆ. ಕಳೆದ ವಾರ ಶೋಭಾ ಶೆಟ್ಟಿ ಹೋಗಿದ್ರು. ಇವರ ಬೆನ್ನಲ್ಲೇ ಈ ವಾರ ಹೊರಗಡೆ ಹೋಗೋದು ಯಾರು ಎಂಬುದು ಎಲ್ಲರಲ್ಲೂ ಕುತೂಹಲ ಮೂಡಿಸಿದೆ. ಸದ್ಯ ರಿಲೀಸ್ ಆಗಿರೋ ಎರಡು ಪ್ರೋಮೋದಲ್ಲಿ ಮೊದಲನೆಯದು ರಜತ್ ಗೋಲ್ಡ್ ಸುರೇಶ್ ಮಾತಿನ ಚಕಮಕಿ ನಡೆಸಿದ್ರೆ, ಇನ್ನೊಂದು ಪ್ರೋಮೋದಲ್ಲಿ ಎಲಿಮಿನೇಟ್ ದೃಶ್ಯಗಳಿವೆ.
ಮೂರು ವಾರ ಅಷ್ಟೇ ಆಯ್ತು ಸರ್ ಮನೆಗೆ, ಅಷ್ಟೊಂದು ಏನು ಕಾಂಟ್ರಿಬ್ಯೂಷನ್ ಅವ್ರದ್ದಿಲ್ಲ ಸರ್.
ಫಸ್ಟ್ ಜಗಳ ಆಗಿದ ತಕ್ಷಣ ಸ್ವಲ್ಪ ಗಾಬರಿ ಬಿದ್ದೋಗಿ ಡೋರ್ ಹೊಡೆದವರು ಟಾಸ್ಕ್ ಬಿಟ್ರೆ ಏನು ಕಾಣಿಸ್ಲೇ ಇಲ್ಲ. ಅವ್ರು ಹೆಂಗ್ ಕೊಡ್ತಾರೋ ನಾವು ಹಂಗೆ ಕೊಡ್ತೀವಿ. ನಾವು ಏನು ಒಳ್ಳೆ ಮನುಷ್ಯರಲ್ಲ, ನಾವು ಕೆಟ್ಟವರೇ.
ಚೈತ್ರ ಅವರೇ, ಐಶ್ವರ್ಯ ಅವರೇ, ಒಬ್ಬರು ಹೋಗ್ತಿರೋ ಇಬ್ಬರು ಹೋಗ್ತಿರೋ?
ಹೌದು, ಕಿಚ್ಚ ಸುದೀಪ್ರ ಸೂಪರ್ ಸಂಡೆಯ ವಿಡಿಯೋ ರಿಲೀಸ್ ಆಗಿದೆ. ಗೋಲ್ಡ್ ಸುರೇಶ್ ಹಾಗೂ ರಜತ್ ನಡುವೆ ಮಾತಿನ ಸಮರ ನಡೆದಂತೆ ಕಾಣಿಸುತ್ತಿದೆ. ಕಿಚ್ಚ ಸುದೀಪ್ ಮುಂದೆ ಇಬ್ಬರೂ ಒಬ್ಬರ ಮೇಲೆ ಒಬ್ಬರು ದೂರು ಹೇಳಿದ್ದಾರೆ. ಇದು ಯಾವ ಹಂತಕ್ಕೆ ಹೋಗಿ ಮುಟ್ಟಲಿದೆ ಎಂದು ಇಂದು ರಾತ್ರಿಯ ಎಪಿಸೋಡ್ನಲ್ಲಿ ಗೊತ್ತಾಗಲಿದೆ.
ಫಸ್ಟ್ ಜಗಳ ಆಗಿದ ತಕ್ಷಣ ಸ್ವಲ್ಪ ಗಾಬರಿ ಬಿದ್ದೋಗಿ ಡೋರ್ ಹೊಡೆದವರು ಟಾಸ್ಕ್ ಬಿಟ್ರೆ ಏನು ಕಾಣಿಸ್ಲೇ ಇಲ್ಲ.
ಮೂರು ವಾರ ಅಷ್ಟೇ ಆಯ್ತು ಸರ್ ಮನೆಗೆ, ಅಷ್ಟೊಂದು ಏನು ಕಾಂಟ್ರಿಬ್ಯೂಷನ್ ಅವ್ರದ್ದಿಲ್ಲ ಸರ್.
ಕೊಡ್ತಾರೋ ನಾವು ಹಂಗೆ ಕೊಡ್ತೀವಿ. ನಾವು ಏನು ಒಳ್ಳೆ ಮನುಷ್ಯರಲ್ಲ, ನಾವು ಕೆಟ್ಟವರೇ.
ಸದ್ಯ ರಿಲೀಸ್ ಮಾಡಿರುವ ವಿಡಿಯೋದಲ್ಲಿ ಹನುಮಂತು ಮೇಲೆ ಎರಗಿದ್ದ ರಜತ್ ಅವರು ನಂತರ ಗೋಲ್ಡ್ ಸುರೇಶ್ ಮೇಲೆಯೂ ದೂರುಗಳನ್ನ ಹೇಳಿದ್ದಾರೆ. ಹನುಮಂತು ಪ್ರೊಫೆಷನಲ್ ಕಿಲಾಡಿ, ಎಲ್ಲಾ ಗೊತ್ತು ಆದ್ರೆ ಗೊತ್ತಿಲ್ಲ ಎನ್ನುವಂತೆ ಇರ್ತಾರೆ ಎಂದಿದ್ದಾರೆ. ಇದಾದ ಮೇಲೆ ರಜತ್ ಫೋಟೋ ತೆಗೆದುಕೊಂಡು ಗೋಲ್ಡ್ ಸುರೇಶ್ ಎರಡನೇ ಸ್ಥಾನಕ್ಕೆ ಇಡ್ತಾರೆ. ಇದಕ್ಕೆ ಕಿಚ್ಚ ಯಾಕೆ ಎಂದು ಗೋಲ್ಡ್ ಸುರೇಶ್ ರನ್ನ ಪ್ರಶ್ನಿಸ್ತಾರೆ. ಆಗ ಮನೆಗೆ ಬಂದು ಮೂರು ವಾರ ಕಳೆದರೂ ರಜತ್ ಅಷ್ಟೇನು ಕೊಡುಗೆ ಕೊಟ್ಟಿಲ್ಲ ಎಂದು ಗೋಲ್ಡ್ ಸುರೇಶ್ ಹೇಳಿದ್ದಾರೆ. ಇದಾದ ಮೇಲೆ ರಜತ್ ಫಸ್ಟ್ ಜಗಳ ಆಗಿದ್ದಕ್ಕೆ ಗಾಬರಿ ಬಿದ್ದು ಹೋಗಿ ಡೋರ್ ಬಡದವರು ಟಾಸ್ಕ್ ಬಿಟ್ಟು ಮತ್ತೆ ಏನು ಕೂಡ ಅವರ ಕೊಡುಗೆ ಕಾಣಿಸಿಲ್ಲ. ಅವರು ಹೆಂಗೆ ಕೊಡ್ತಾರೋ ನಾವು ಹಂಗೆ ಕೊಡ್ತೇವೆ, ನಾವು ಒಳ್ಳೆಯ ಮನುಷ್ಯರಲ್ಲ, ನಾವು ಕೆಟ್ಟವರೇ ಎಂದು ಗೋಲ್ಡ್ ಸುರೇಶ್ ವಿರುದ್ಧ ಮಾತನಾಡಿದ್ದಾರೆ.
ಹನುಮಂತು ಪ್ರೊಫೆಷನಲ್ ಕಿಲಾಡಿ ಸರ್, ಎಲ್ಲ ಗೊತ್ತು ಆದ್ರೆ ಗೊತ್ತಿಲ್ಲ. ಫಸ್ಟ್ ಜಗಳ ಆಗಿದ ತಕ್ಷಣ ಸ್ವಲ್ಪ ಗಾಬರಿ ಬಿದ್ದೋಗಿ ಡೋರ್ ಹೊಡೆದವರು ಟಾಸ್ಕ್ ಬಿಟ್ರೆ ಏನು ಕಾಣಿಸ್ಲೇ ಇಲ್ಲ.
ಮೂರು ವಾರ ಅಷ್ಟೇ ಆಯ್ತು ಸರ್ ಮನೆಗೆ, ಅಷ್ಟೊಂದು ಏನು ಕಾಂಟ್ರಿಬ್ಯೂಷನ್ ಅವ್ರದ್ದಿಲ್ಲ ಸರ್.
ಕೊಡ್ತಾರೋ ನಾವು ಹಂಗೆ ಕೊಡ್ತೀವಿ. ನಾವು ಏನು ಒಳ್ಳೆ ಮನುಷ್ಯರಲ್ಲ, ನಾವು ಕೆಟ್ಟವರೇ.
ಇದೇ ಹೊತ್ತಲ್ಲಿ ಇನ್ನೊಂದು ಪ್ರೊಮೋ ರಿಲೀಸ್ ಮಾಡಿರುವ ಕಲರ್ಸ್ ಹನ್ನೆರಡು ಮಂದಿಯಲ್ಲಿ ಓರ್ವ ಸ್ಪರ್ಧಿಗೆ ಇಂದು ಬಿಗ್ ಬಾಸ್ ಮನೆ ಕೊನೆಯಾಗಲಿದೆ ಅಂತ ತಿಳಿಸಿದೆ. ಕಿಚ್ಚ ಸುದೀಪ್ ಇಬ್ಬರು ಸ್ಪರ್ಧಿಗಳನ್ನ ಬಾಟಮ್ ಎರಡಕ್ಕೆ ತಂದು ನಿಲ್ಲಿಸಿದ್ದಾರೆ. ಅದರಲ್ಲಿ ಐಶ್ವರ್ಯ ಹಾಗೂ ಚೈತ್ರಾ ಕುಂದಾಪುರ್ ಇದ್ದಾರೆ. ಇವರಲ್ಲಿ ಈ ಸಲ ಮನೆಯಿಂದ ಒಬ್ರ ಅಥವಾ ಇಬ್ರೂ ಹೋಗ್ತೀರಾ ಅಂತ ಕೇಳಿದ್ದಾರೆ. ಇದಾದ ಬಳಿಕ ಇಬ್ಬರು ಹೊರಗಡೆ ಬರೋದಾದ್ರೆ ಮುಖ್ಯ ದ್ವಾರದಿಂದ ಬರ್ತಿಲ್ಲ, ಬದಲಾಗಿ ಬೇರೆ ದಾರಿ ಇದೆ ಎಂದು ಹೇಳುತ್ತಾ ಚೈತ್ರಾ ಕುಂದಾಪುರ್ಗೆ ಕನ್ಫೆಷನ್ ರೂಮ್ಗೆ ಕಳುಹಿಸಲಾಗಿದೆ.
ಐಶ್ವರ್ಯ ಅವರನ್ನ ಆಕ್ಟಿವಿಟಿ ರೂಮ್ಗೆ ಕಳುಹಿಸಲಾಗಿದೆ. ಆಗ ಇವರಲ್ಲಿ ಸೇಫ್ ಆದ ಸ್ಪರ್ಧಿ ಮನೆ ಒಳಗಡೆ ಹೋಗ್ತೀರಿ, ಸೇಫ್ ಆಗದೆ ಇರೋರು ವೇದಿಕೆ ಮೇಲೆ ಬರ್ತೀರಿ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಇಂದು ಯಾರು ಸೇಫ್, ಯಾರಿಗೆ ಗೇಟ್ ಪಾಸ್ ಅನ್ನೋದನ್ನ ಬಿಗ್ ಬಾಸ್ ತೀವ್ರ ಕುತೂಹಲ ಮೂಡಿಸುವಂತ ಹಂತಕ್ಕೆ ತಂದು ನಿಲ್ಲಿಸಿದೆ.
ಇಬ್ರು ಹೊರಗಡೆ ಬರೋ ಹಾಗಿದ್ರೆ ಮೇನ್ ಡೋರ್ ಇಂದ ಬರ್ತಾ ಇಲ್ಲ, ಬೇರೆ ದಾರಿ ಇದೆ. ಯಾರಾದ್ರೂ ಸೇಫ್ ಆದ್ರೆ ವಾಪಸ್ ಬರ್ತೀರಿ, ಇಲ್ಲ ಆ ರೂಮಿಂದ ಇಬ್ರು ಬರ್ದೆ ಈ ಸ್ಟೇಜ್ ಮೇಲೆ ಸಿಗ್ತೀರಿ. ಚೈತ್ರ ಅವರೇ, ಐಶ್ವರ್ಯ ಅವರೇ, ಒಬ್ರು ಹೋಗ್ತಿರೋ ಇಬ್ರು ಹೋಗ್ತಿರೋ?